ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಪೌರ ಕಾರ್ಮಿಕರು ಇಡೀ ರಾಜ್ಯ ವ್ಯಾಪ್ತಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿರುತ್ತಾರೆ. ಕರ್ನಾಟಕ ರಾಜ್ಯ ಪೌರ್ ನೌಕರರ ಸಂಘ ರಿ ಭಾಲ್ಕಿ ಶಾಖೆ ವತಿಯಿಂದ ಇಂದು ಭಾಲ್ಕಿ ಪುರಸಭೆ ಕಚೇರಿ ಎದುರುಗಡೆ ನೂರ ಇಪ್ಪತ್ತು ಪೌರ ಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಾ ಅನಿರ್ದಿಷ್ಟವಧಿ ಮುಷ್ಕರ ಹಮ್ಮಿಕೊಂಡಿದ್ದು, ಇಡೀ ಕರ್ನಾಟಕ ರಾಜ್ಯದಲ್ಲಿರುವ ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹಾಗೂ ಪುರಸಭೆ, ಪಟ್ಟಣ ಪಂಚಾಯತ್, ಗ್ರಾಮ ಪಂಚಾಯತ್ ಪೌರಕಾರ್ಮಿಕರು ಕೆಲಸ ಮಾಡುತ್ತಿರುವುದು. ಒಂದು ವೇಳೆ ಪೌರಕಾರ್ಮಿಕಿಲ್ಲದೆ ಇದ್ದಲ್ಲಿ ಗ್ರಾಮ ಮಟ್ಟದಿಂದ ತಾಲೂಕ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದವರೆಗೆ ಯಾವುದೇ ರೀತಿಯ ಸ್ವಚ್ಛತೆ ಇರುವುದಿಲ್ಲ. ಅದಕ್ಕಾಗಿ ಮೊದಲು ನಮ್ಮ ಪೌರಕಾರ್ಮಿಕರು ನಮ್ಮ ದೇವರು ಎಂದು ಭಾವಿಸಬೇಕು. ಪೌರಕಾರ್ಮಿಕರ ಎದುರಿಗೆ ಎಂತದೇ ಕೆಲಸವಾಗಲಿ ಅದಕ್ಕೆ ಅಂಜದೆ, ಭಯಪಡದೆ ತನ್ನ ಮನಸ್ಸು ಪೂರ್ತಿಯಾಗಿ ಕಾರ್ಯವನ್ನು ನಿರ್ಮಿಸುವಲ್ಲಿ ಮುಂದಾಗಿರುತ್ತಾರೆ. ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಕೂಡಲೇ ಪೌರ ಕಾರ್ಮಿಕರ ಬೇಡಿಗಳನ್ನು ಸ್ಪಂದಿಸಿ ಇವರಿಲ್ಲದೆ ನಾವಿಲ್ಲ ಎಂಬ ಭಾವನೆ ತನ್ನ ಮನದಲ್ಲಿ ಇಟ್ಟುಕೊಂಡು ನಮ್ಮ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕೆಂದು ತಮ್ಮಲ್ಲಿ ಒತ್ತಾಯಿಸುತ್ತೇವೆ. ನಮ್ಮ ಬೇಡಿಕೆ ಸ್ಪಂದಿಸದೇ ಇದ್ದಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ ಎಂದು ಪೌರಕಾರ್ಮಿಕರಾದ ಹೋರಾಟಗಾರರು ತಿಳಿಸಿರುತ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಪೌರಾಡಳಿತ ಸಚಿವರೇ, ಕೂಡಲೇ ನಮ್ಮ ಕಡೆ ಗಮನಹರಿಸಿ ತಾವುಗಳು ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಯ ಸ್ಪಂದಿಸಿ ನಮಗೆ ನ್ಯಾಯ ನೀಡಬೇಕೆಂದು ಈ ಹೋರಾಟ ಮುಖಾಂತರ ತಮಗೆ ತಿಳಿಸುತ್ತೇವೆ. ಪುರಸಭೆಯಾಗಲಿ, ನಗರ ಪಾಲಿಕೆ ಆಗಲಿ, ಪಟ್ಟಣ ಪಂಚಾಯಿತಿವಾಗಲಿ, ಗ್ರಾಮ ಪಂಚಾಯತವಾಗಲಿ ಪೌರಕಾರ್ಮಿಕರು ಒಂದೇ ಒಂದು ದಿವಸ ಸ್ವಚ್ಛತೆ ಮಾಡದೇ ಇದ್ದಲ್ಲಿ ಇಡೀ ಪಟ್ಟಣವು ಹಾಗೂ ಗ್ರಾಮವು ಗೊಬ್ಬ ವಾಸನೆ ಹರಡುವ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗಳು ಕೂಡಲೇ ಕೂಡಲೇ ಬಗೆಹರಿಸಿ ನಮಗೆ ನ್ಯಾಯ ನೀಡಬೇಕೆಂದು ಈ ಹೋರಾಟದ ಮುಖಾಂತರ ಸಂಘದ ಅಧ್ಯಕ್ಷರಾದ ಅವಿನಾಶ್ ಗಾಯಕ್ವಾಡ ಹೋರಾಟದ ಮುಖಾಂತರ ಮಾಧ್ಯಮದವರಿಗೆ ತಿಳಿಸಿರುತ್ತಾರೆ. ಈ ಹೋರಾಟದಲ್ಲಿ ಸಂಘದ ಉಪಾಧ್ಯಕ್ಷರಾದ ವಿಶ್ವನಾಥ್, ಕಾರ್ಯದರ್ಶಿಯಾದ ವಿಜಯಕುಮಾರ್, ಖಜಾಂಚಿಗಳಾದ ಶ್ರೀ ಸಂತೋಷ್, ಸಿಬ್ಬಂದಿಗಳಾದ ಬಾಲರಾಜ್, ಸುಶೀಲ್, ಗೀತಾ, ಪವಿತ್ರ, ಅಶೋಕ್, ತುಕ್ಕಮ್ಮ, ನಾಗಮ್ಮ, ವಿದ್ಯಾವತಿ, ಶ್ರೀದೇವಿ, ಧನರಾಜ್ ಸೂರ್ಯವಂಶಿ, ನಾರಾಯಣ ಸಾಗರ್, ಉದೇಶ್ ಕುಂದೆ, ಶಿವಕುಮಾರ್ ಸ್ನೇಹಿತರು ಹೋರಾಟದಲ್ಲಿ ಭಾಗಿಯಾದರು.
ಕುರಿತ ನಮ್ಮ ಕರ್ನಾಟಕ ರಾಜ್ಯ ರಾಜ್ಯ ಆಡಳಿತದ ಮೇರೆಗೆ.
ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ನಮ್ಮ ಏಳು ಬೇಡಿಕೆಗಳನ್ನು ಈಡೇರಿಸೋವರೆಗೆ ನಾವು ಏರೋದು ಹೇಳುವುದಿಲ್ಲ. ಆದ್ರೆ ನಾವು ನಮ್ಮ ಅಧ್ಯಕ್ಷರ, ಕರ್ನಾಟಕ ಅಧ್ಯಕ್ಷರ ಏನ್ ಹೇಳ್ತಾರೋ ಅದನ್ನ ಒಪ್ಕೊಂಡು, ಅವ್ರು ಏನ್ ಹೇಳ್ತಾರೋ ಅವ್ರು ಒಪ್ಕೊಂಡಿದ ನಂತರ ನಾವು ಹೇಳ್ತೇವೆ ಇಲ್ಲಿ.
ಸಂಘದ ವತಿಯಿಂದ ಏನು ಇವತ್ತು ನಾವು ಮುಷ್ಕರ ಸಹ ಕೈಗೊಂಡಿದ್ದೀವಿ. ಈ ಮುಷ್ಕರವು ದಿನಾಂಕ ಹದಿನಾಲ್ಕು ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿರಂತರವಾಗಿ ಸ್ಟ್ರೈಕ್ ಅನ್ನು ಮಾಡ್ತಾ ಬಂದಿದ್ದೇವೆ. ಈಗ ಹೆಂಗಪ್ಪ ಅಂದ್ರೆ ಎಲ್ಲ ಎಂ ಎಲ್ ಎಗಳಿಗೂ, ಎಂ ಪಿಗಳಿಗೂ ಮತ್ತು ಸಚಿವರಿಗೂ ಎಲ್ಲರಿಗೂ ನಾವು ಲೆಟರ್ ಕೊಡ್ತಾ ಬಂದಿದ್ದೇವೆ, ನಮ್ಮ ಬೇಡಿಕೆಗಳನ್ನ ಈಡೇರಿಸ್ರಿ ಅಂತ ಹೇಳಿ. ಆದ್ರೂ ಕೂಡ ಇದುವರೆಗೂ ನಮ್ಮ ಬೇಡಿಕೆಗಳ ಬಗ್ಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಆದ್ದರಿಂದ ನಮ್ಮ ನೌಕರ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಪ್ರಭಾಕರ್ ಸರ್ ಅವರ ಆದೇಶದಂತೆ ಇಂದು ಎಲ್ಲಾ ಮುನ್ಸಿಪಾಲ್ಟಿ, ರಾಜ್ಯದ ಎಲ್ಲಾ ಮುನ್ಸಿಪಾಲ್ಟಿಗಳಲ್ಲಿ ನಾವು ಎಲ್ಲಾ ಕೆಲಸಗಳನ್ನು ಸ್ಥಗಿತಗೊಳಿಸಿ ಮುಷ್ಕರ ಕುಂತಿದ್ದೇವೆ. ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಮುನ್ಸಿಪಾಲ್ಟಿ ನೌಕರರಿಗೆ ಕೂಡ ರಾಜ್ಯ ಸರ್ಕಾರ ನೌಕರರ ನೌಕರರ ಏನು ಸೌಲಭ್ಯ ಕೊಡ್ತೀವಿ ಅದೇ ಸೌಲಭ್ಯ ಕೊಡಬೇಕು ಮತ್ತು ನಮಗೂ ಕೂಡ ರಾಜ್ಯ ಸರ್ಕಾರದ ನೌಕರಂತೆ ಪರಿಗಣಿಸಬೇಕು ಮತ್ತು ನಮಗೂ ಕೂಡ ಎಚ್ ಸಂಜೀವಿನಿ ಮತ್ತು K G I D, G P F ಮಾಡಬೇಕು ಮತ್ತು ನಮಗೂ ಪ್ರತಿ ತಿಂಗಳು ಎಸ್ ಎಫ್ ಸಿ ಇಂದನೇ ಸ್ಯಾಲ್ರಿ ಕೊಡಂಗ್ ಮಾಡಬೇಕು. ಮತ್ತು ನಮ್ಮ ಮುನ್ಸಿಪ ಕೆಲ ಮುನ್ಸಿಪಾಲ್ಟಿಗಳಲ್ಲಿ ಹತ್ತು ಹದಿನೈದು ವರ್ಷಗಳಿಂದ ಏನು ಕೆಲಸ ಮಾಡ್ತಿದ್ದಾರೆ, ಹೊರಗುತ್ತಿಗೆ ನೌಕರಾಯ್ತು, ಕ್ಷೇಮಾಭಿವೃದ್ಧಿ ಆಯ್ತು ಮತ್ತು ವಿವಿಧ ಇದರಲ್ಲಿ ಡಾಕ್ಟರ್ ಫ್ಯಾಕ್ಟ್ರಿ ಡ್ರೈವರ್ಗಳಾಯ್ತು, ಆಟೋ ಡ್ರೈವರ್ಗಳಾಯ್ತು ಮತ್ತು ನೀರು ಸರಬರಾಜು ಆಯ್ತು, ಅಂಥವ್ರಿಗೆಲ್ಲ ಕೂಡಲೇ ಕಾಯಂ ಮಾಡ್ಬೇಕಂತ ಹೇಳಿ ನಾವೇನು ಮನವಿ ಕೊಟ್ಟಿದ್ವಿ, ಮನವಿ ಮಾಡ್ಕೊಂಡಿದ್ದೇವೆ. ಅದ್ರ ಬಗ್ಗೆ ಇದುವರೆಗೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಆದ್ರಿಂದ ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ, ಅದೇ ಆದೇಶದ ಮೇರೆಗೆ ಈ ಮುಷ್ಕರವನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮತ್ತು ಈ ಮುಷ್ಕರವನ್ನು ನಾವು ಇವತ್ತಿಗೆ ಮುಗಿಸ್ತಾ ಇಲ್ಲ, ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಮುಷ್ಕರ ಕಂಟಿನ್ಯೂ ಚಾಲು ಇರ್ತದೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ ಸರ್. ಮಾನ್ಯ ರಾಜ್ಯ ರಾಜ್ಯ ಎಲ್ಲ ಮುಖ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಪೌರ ಸಚಿವರಾದ ರಹೀಂ ಖಾನ್ ಸಾಹೇಬರು ಕೂಡ ನಮ್ಮ ಮನವಿಯನ್ನು ಕೂಡಲೇ ಬಗೆಹರಿಸಬೇಕು ಅಂತ ಹೇಳಿ ನಾವು ಅವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀವಿ. ನೋಡೋಣ ಸರ್, ಆ ಥರ ಆ ಥರ ಇನ್ನೂ ಸಿಚುವೇಶನ್ ಬಂದಿಲ್ಲ. ಆ ಥರ ಬಂದ್ರೆ ನಾವು ನಮ್ಮ ಅಧ್ಯಕ್ಷರ ಅಪ್ಪ ಆದೇಶದ ಮೇರೆಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ನಮ್ಮದೇನು ಸೌಲಭ್ಯಗಳವ ಬಹಳ ವರ್ಷಗಳಿಂದ ಪೆಂಡಿಂಗ್ ಅವ, ಅದನ್ನು ಕೂಡಲೇ ಅದರ ಬಗೆಹರಿಸಿ ಸೌಲಭ್ಯ ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್. ನೋಡೋಣ ಸರ್, ಆ ಸಿಚುವೇಶನ್ ಬಂದಾಗ ನಮ್ ಕೆಲವೊಂದು ಸ್ವಲ್ಪ ಜನ ಕುಂತು ಏನ್ ಏನ್ ಎಮರ್ಜೆನ್ಸಿ ಕೆಲಸ ಆ ಕೆಲಸನೂ ಕೂಡ ನಾವು ಪಬ್ಲಿಕ್ ತೊಂದರೆ ಆದಂತೆ ನಾವು ಕೆಲಸನ ಮಾಡ್ತೀವಿ ಮತ್ತು ಈ ಸ್ಟ್ರೈಕ್ನು ಮುಂದುವರಿಸ್ತೀವಿ, ಎರಡಕ್ಕೂ ನಾವು ಟೈಮ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ನೌಕರ ಸಂಘದ ನಿಮ್ದ.
ಆ, ನಮ್ಮ ನೌಕರ ಸಂಘದ ಎಲ್ಲರೂ ಕೂತ್ಕೊಂಡಿರುವ ಒಂದೂರ ಇಪ್ಪತ್ತು ಜನ ಕೂತ್ಕೊಂಡಿದ್ದೇವೆ.
ಹಾ. ಹಾ.
ಆದ್ರೆ ಈ ನಮ್ಮ ಬೇಡಿಕೆಗಳನ್ನ ಈಡೇರಿಗೂ ನಾವು ಯಾವ ನಮ್ಮ ಮೇಲ್ ಬಂದಿರುವ ಅಧ್ಯಕ್ಷರು ಮೇಲಧಿಕಾರಿಗಳು ಬಂದ್ರೆ ನಾವು ನಮ್ಮ ರಾಜ್ಯದ ಅಧ್ಯಕ್ಷರ ಮಾತನ್ನು ಕೇಳಿ ನಾವು ಕ್ರಮ ತಗೊಳ್ತೀವಿ. ನಾವು
ಈಗ ನೀವು ಇಲ್ಲಿ ಅದ.
ರಾಜ್ಯದಂತ ಎಲ್ಲಾ ಕಡೆ, ಎಲ್ಲ ಕಡೆ, ಕರ್ನಾಟಕ ರಾಜ್ಯದಂತ ಎಲ್ಲಾ ಕಡೆ, ನಗರ ಪಾಲಿಕೆ, B M C, B M C ಎಲ್ಲಾ ಕಡೆ ಅಂತ ಎಲ್ಲಾ ಕಡೆ ಇದೆ.
ಹಾ. ಹಾ. ಹಾ.
ಆದ್ರೆ ನಮ್ಮ ಭಾಲ್ಕಿ ವತಿಯಿಂದ ಕೂಡ ನಾವು ಸ್ಟ್ರೈಕ್ ಸತ್ಯಾಗ್ರಹ ಕೂಡ್ತಾ ಇದೀವಿ ನಾವು.
ನೀವು ಥೋಡೆ ಅವಾರ್ಡ್ ಅಲ್ಲ.